Anjali Kashinath YouTube ಚಾನಲ್ಗೆ ಸ್ವಾಗತ. ಇವತ್ತು ಚುರುಮುರಿ ಅಥವಾ ಮಂಡಕ್ಕಿ ಅಂತೀವಲ್ಲ, ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಮಂಡಕ್ಕಿ ತೊಗೋಬೇಕು. ನಂತರ ಒಂದು ಪಾತ್ರೆಗೆ ಕಾಯಕ್ಕಿಟ್ಟು ಅದಕ್ಕೆ ಮೂರು ಸ್ಪೂನ್ ಎಣ್ಣೆ ಹಾಕಬೇಕು. ಅದು ಬಿಸಿಯಾದ ನಂತರ ಅದಕ್ಕೆ ಶೇಂಗಾ ಹಾಕಬೇಕು. ಭಾಳ ರೋಸ್ಟ್ ಮಾಡಬೇಡ್ರಿ, ಸ್ವಲ್ಪ ರೋಸ್ಟ್ ಮಾಡಿ ತೆಗ್ದುಬಿಡ್ರಿ, ಇಲ್ಲಾಂದರೆ ಬೇಗ ಹೊತ್ತೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ ಇಕ್ಕಬೇಕು ಗ್ಯಾಸು.
వానికి ఎంత చెప్పు రంగయ్యకు. సరే ఇప్పుడు అట్ట చెప్పు.
ಈ ಥರ ಸ್ವಲ್ಪ ಬಿಡೋ ಥರ, ಶೇಂಗಾ ಬಿಡೋ ಥರ ಹುರ್ಕೊಂಡು ತಗೋಬೇಕು. ನಂತರ ಅದೇ ಬಾಣಲಿಗೆ ಪುಟಾಣಿ ಹಾಕಬೇಕು. ಪುಟಾಣಿ ಕೂಡ ಸ್ವಲ್ಪ ರೋಸ್ಟ್ ಆಗಿದ ಮೇಲೆ ಈ ಥರ ಬಬಲ್ಸ್ ಬರ್ತಿರ್ತವೆ, ಅದು ಸ್ವಲ್ಪ ಕಡಿಮೆ ಆಗಿದ ಮೇಲೆ ತಕ್ಕೊಂಬಿಡಬೇಕು.
మాట్లాడు, కట్ చేస్తా. చెప్తా. వానికి చెప్పినా నేను ఇప్పుడు అప్పుడే వానికి కావాల్సిన చేస్తున్నాను.
ನಂತರ ಅದೇ ಬಾಣಲಿಗೆ ಒಂದು ಆರೇಳು ಒಣ ಮೆಣಸಿನ್ಕಾಯಿ ಹಾಕ್ಕೋಬೇಕು.
అంటే కాళ్ళు నాకు కొత్తకున్నదప్ప ఇటన్నా అది అంటా ఉన్నాడు. తిరుగుతానన్నాడు, తిరగమని చెప్పిన నేను కానీ మీ ఆయన చెప్తా కేక్ కటింగ్ చేసుకుంటారు
ಅದನ್ನು ಇವತ್ತು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳಿ.
సరే, నువ్వు మాట్లాడు.
ಅದಾದ ನಂತರ ಜಜ್ಜಿದ ಬೆಳ್ಳುಳ್ಳಿ ಒಂದು ಆರು ಏಳು ಸೀಡು ತೊಗೊಂಡು ಅದನ್ನು ಹುರ್ಕೋಬೇಕು. ಅದ್ರ ಜೊತೆ ಕರಿಬೇವು ಕೂಡ ಹಾಕಬೇಕು. ಸ್ವಲ್ಪ ಜಾಸ್ತಿನೇ ಕರಿಬೇವು ಹಾಕ್ಕೊಳ್ಳಿ, ನಡೆಯುತ್ತೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮಂಡಕ್ಕಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ನೋಡಿ ಉಪ್ಪು ಹಾಕ್ಕೋಬೇಕು.
చెప్పమా. ఎవరు? తెలీదా? మన దగ్గర మీ బాబాయ్ కాలనీ
ಜೀರಿಗೆ, ಸಾಸಿವೆ ಹಾಕ್ಕೋಬೇಕು.
లో నేను చెప్తాలే, వాడిని చెప్తే వాడిని భయం చెప్తాలే. చెప్తాలే.
ನೋಡಿ, ಇಷ್ಟು ಫುಲ್ ರೋಸ್ಟೆಡ್ ಆಗಿದೆ. ಕೊನೆಯದಾಗಿ ಖಾರದ ಪುಡಿ ಹಾಕ್ಕೋಬೇಕು, ಒಂದು ಮೂರು ಸ್ಪೂನ್. ನೀವು ಸ್ವಲ್ಪ ಖಾರ ಕಡಿಮೆ ತಿಂತೀರಿ ಅಂದರೆ ಒಂದೆರಡು ಸ್ಪೂನ್ ಖಾರದ ಪುಡಿ ಹಾಕೋರಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಗ್ಯಾಸ್ ಆಫ್ ಮಾಡಿಬಿಡಿ, ಇಲ್ಲ ಅಂದರೆ ಖಾರದ ಪುಡಿ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ನಂತರ ಮಂಡಕ್ಕಿ ಇಟ್ಕೊಂಡಿದ್ವಲ್ಲ, ಅದಕ್ಕಷ್ಟು ಡ್ರೈ ಮಾಡಿರೋ ಅಂಥ ಐಟಮ್ಸ್ನ ಹಾಕಬೇಕು. ಎಲ್ಲನೂ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇವಾಗ ಚುರುಮುರಿ ಅಥವಾ ಮಂಡಕ್ಕಿ ಅಂತೀವಲ್ಲ, ಅದು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.